ನಮಸ್ಕಾರ ಸ್ನೇಹಿತರೆ, ಇತಿಹಾಸದಲ್ಲಿ ಕೆಲ ವ್ಯಕ್ತಿಗಳು ಕೇವಲ ತಮ್ಮ ವೃತ್ತಿಯಿಂದ ಮಾತ್ರವಲ್ಲ, ತಮ್ಮ ಮಾನವೀಯತೆ, ಹೃದಯದ ದಯೆ ಮತ್ತು ಜೀವನದ ಹೋರಾಟಗಳಿಂದ ಅಮರರಾಗುತ್ತಾರೆ. ಅಂಥವರಲ್ಲಿ ಒಬ್ಬರು ಮ್ಯಾಕ್ಸ್ ಬೇರ್. ಬಾಕ್ಸಿಂಗ್ ರಿಂಗ್ನಲ್ಲಿ ಅವರು ಭಯಂಕರ ಯೋಧ. ಆದರೆ ರಿಂಗ್ ಹೊರಗೆ ಅವರು ಮೃದುವಾದ ಮನಸ್ಸಿನ ಮನುಷ್ಯ. ವಿಜಯಗಳ ಹಿಂದೆ ನೋವು, ಬಲದ ಹಿಂದೆ ಅಪಾರ ಕರುಣೆ ಹೊಂದಿದ್ದ ವ್ಯಕ್ತಿ ಮ್ಯಾಕ್ಸ್ ಬೇರ್. ಮ್ಯಾಕ್ಸ್ ಬೇರ್ ಅವರು ಸಾವಿರದ ಒಂಬೈನೂರ ಒಂಬತ್ತು ಫೆಬ್ರವರಿ ಹನ್ನೊಂದರಂದು ಅಮೆರಿಕಾ ದೇಶದ ನೆಬ್ರಾಸ್ಕಾ ರಾಜ್ಯದ ಓಮಾಹಾ ಅನ್ನುವ ಒಂದು ಸ್ಥಳದಲ್ಲಿ ಜನಿಸ್ತಾರೆ. ಅವರ ಕುಟುಂಬವು ಯಹೂದಿ ವಂಶಕ್ಕೆ ಸೇರಿದ್ದು, ಸರಳ ಜೀವನ ನಡೆಸುವ, ದುಡಿಮೆಯ ಮೌಲ್ಯವನ್ನು ನಂಬುವ ಕುಟುಂಬವಾಗಿತ್ತು. ಮ್ಯಾಕ್ಸ್ ಬೇರ್ ಅವರು ಬಾಲ್ಯದಲ್ಲಿ ಎತ್ತರವಾಗಿದ್ದವರು. ದೇಹದ ಶಕ್ತಿ ಸಹಜವಾಗಿ ಅವರಲ್ಲಿ ಇತ್ತು. ಆದರೆ ಅವರು ಯಾವತ್ತೂ ಗೂಂಡಾ ಅಥವಾ ಹಿಂಸಾತ್ಮಕ ಬಾಲಕನಲ್ಲ. ಅವರು ನಗುವಿನ ಹುಡುಗ, ಸ್ನೇಹಶೀಲ ಸ್ವಭಾವದವನು. ಕುಟುಂಬ ಕ್ಯಾಲಿಫೋರ್ನಿಯಾಗೆ ಸ್ಥಳಾಂತರವಾದ ನಂತರ ಮ್ಯಾಕ್ಸ್ ಬೇರ್ ಅವರು ಕೃಷಿ ಕೆಲಸ, ಕಟ್ಟಡ ಕೆಲಸಗಳ ಮೂಲಕ ತಮ್ಮ ದೇಹ ಶಕ್ತಿಯನ್ನು ಬೆಳೆಸಿಕೊಂಡರು. ಬಾಕ್ಸಿಂಗ್ ಅವರ ಜೀವನದಲ್ಲಿ ಯೋಜನೆ ಅಲ್ಲ, ಆದರೆ ಅವಶ್ಯಕತೆಯಿಂದ ಬಂದದ್ದು. ತಮ್ಮ ಕುಟುಂಬಕ್ಕೆ ಸಹಾಯ ಮಾಡಲು ಹಣ ಬೇಕಾಗಿತ್ತು. ಅಲ್ಲಿಯೇ ಮ್ಯಾಕ್ಸ್ ಬೇರ್ ಅವರು ಬಾಕ್ಸಿಂಗ್ ಕಡೆಗೆ ಮುಖ ಮಾಡಿದರು. ಮೊದಲ ಪಂದ್ಯಗಳಿಂದಲೇ ಜನ ಗಮನಿಸಿದರು, ಇವನ ಹೊಡೆತಗಳಲ್ಲಿ ಭಾರಿ ಶಕ್ತಿ ಇದೆ, ಒಂದು ಹೊಡೆತವೇ ಎದುರಾಳಿಯನ್ನು ನೆಲಕ್ಕುರುಳಿಸಬಲ್ಲದು. ಆದರೆ ಮ್ಯಾಕ್ಸ್ ಬೇರ್ ಅವರು ಕೇವಲ ಶಕ್ತಿಯ ಮನುಷ್ಯನಲ್ಲ, ಅವರು ಚುರುಕು, ತಂತ್ರಜ್ಞಾನ ಹೊಂದಿದ ಬಾಕ್ಸರ್. ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಮ್ಯಾಕ್ಸ್ ಬೇರ್ ಅವರು ಹೆವಿವೇಟ್ ವಿಭಾಗದಲ್ಲಿ ಅಮೆರಿಕದ ಜನಪ್ರಿಯ ಬಾಕ್ಸರ್ ಆಗಿದ್ದರು. ಅವರ ಪಂದ್ಯಗಳು ಕೇವಲ ಸ್ಪರ್ಧೆಗಳಲ್ಲ, ಅವು ರೋಮಾಂಚಕ, ಭಯ ಮತ್ತು ನಿರೀಕ್ಷೆಯ ಮೇಳ. ಅವರ ಹೋರಾಟ ಶೈಲಿ ಅಪ್ರತೀಕ್ಷಿತವಾಗಿತ್ತು, ಶಕ್ತಿಶಾಲಿಯಾಗಿತ್ತು, ವೇಗವಾಗಿತ್ತು, ಹಾಗೆ ತುಂಬ ಅಪಾಯಕಾರಿ ಕೂಡ ಆಗಿತ್ತು. ಆದರೆ ಈ ಶಕ್ತಿಯೊಂದಿಗೆ ಬಂದದ್ದು ಅವರ ಜೀವನದ ಅತಿದೊಡ್ಡ ದುಃಖದ ಅಧ್ಯಾಯ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನಡೆದ ಒಂದು ಪಂದ್ಯದಲ್ಲಿ ಮ್ಯಾಕ್ಸ್ ಬೇರ್ ಎದುರಾಳಿಯಾಗಿದ್ದವರು ಫ್ರ್ಯಾಂಕಿ ಕ್ಯಾಂಪ್ಬೆಲ್. ಹೋರಾಟದ ವೇಳೆ ಮ್ಯಾಕ್ಸ್ ಬೇರ್ ಅವರ ಹೊಡೆತಗಳು ಭಾರೀ ಆಗಿದ್ದವು. ಪಂದ್ಯ ಮುಗಿದ ಕೆಲವು ಸಮಯದ ನಂತರ ಫ್ರ್ಯಾಂಕಿ ಕ್ಯಾಂಪ್ಬೆಲ್ ಮೃತಪಟ್ಟರು. ಈ ಘಟನೆ ಮ್ಯಾಕ್ಸ್ ಬೇರ್ ಜೀವನವನ್ನು ಸಂಪೂರ್ಣವಾಗಿ ಬದಲಿಸಿತು. ಎಲ್ಲ ನೋವುಗಳ ನಡುವೆ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಮ್ಯಾಕ್ಸ್ ಬೇರ್ ಅವರು ಪ್ರಸಿದ್ಧ ಬಾಕ್ಸರ್ ಪ್ರೀಮೋ ಕಾರ್ನೇರಾ ವಿರುದ್ಧ ಹೋರಾಡಿದರು. ಈ ಪಂದ್ಯ ಇತಿಹಾಸದಲ್ಲಿ ಅತಿದೊಡ್ಡ ಹೋರಾಟಗಳಲ್ಲಿ ಒಂದು. ಮ್ಯಾಕ್ಸ್ ಬೇರ್ ಕಾರ್ನೇರನ್ನು ಮರುಮರು ನೆಲಕ್ಕುರುಳಿಸಿದರು. ಅಂತಿಮವಾಗಿ ಮ್ಯಾಕ್ಸ್ ಬೇರ್ ವಿಶ್ವ ಹೆವಿವೇಟ್ ಚಾಂಪಿಯನ್ ಆದರು. ಆದರೆ ಆಶ್ಚರ್ಯವೆಂದರೆ ಈ ವಿಜಯದ ನಂತರವೂ ಅವರ ಮುಖದಲ್ಲಿ ಅಹಂಕಾರ ಇರಲಿಲ್ಲ. ಅವರು ಚಾಂಪಿಯನ್ ಆಗಿದ್ದರು, ಆದರೆ ತಮ್ಮೊಳಗೆ ಇನ್ನೂ ಅದೇ ಮೃದು ಹೃದಯ. ಮ್ಯಾಕ್ಸ್ ಬೇರ್ ಅವರು ಹೆಚ್ಚು ಕಾಲ ಚಾಂಪಿಯನ್ ಆಗಿರಲಿಲ್ಲ. ಅವರ ಅಸ್ಥಿರ ಜೀವನ ಶೈಲಿ, ಮನಸ್ಸಿನ ಹೋರಾಟಗಳು ವೃತ್ತಿ ಜೀವನದ ಮೇಲೆ ಪರಿಣಾಮ ಬೀರಿದವು. ಆದರೆ ಜೀವನ ಅವರಿಗೆ ಮತ್ತೊಂದು ದಾರಿ ತೆರೆದಿತು: ಹಾಲಿವುಡ್. ಮ್ಯಾಕ್ಸ್ ಬೇರ್ ಚಲನಚಿತ್ರಗಳಲ್ಲಿ ನಟಿಸಲು ಆರಂಭಿಸಿದರು. ಅವರ ಎತ್ತರ, ವ್ಯಕ್ತಿತ್ವ, ನಗು ಪ್ರೇಕ್ಷಕರಿಗೆ ತುಂಬ ಇಷ್ಟವಾಯಿತು. ಅವರು ಸಾಮಾನ್ಯವಾಗಿ ಹಾಸ್ಯ ಪಾತ್ರಗಳು, ಬಲಿಷ್ಠ ಆದರೆ ಸರಳ ಪಾತ್ರಗಳು ನಟಿಸಿದರು. ಬಾಕ್ಸರ್ ಆಗಿ ಮಾತ್ರವಲ್ಲ, ನಟನಾಗಿ ಕೂಡ ಅವರು ಜನಮನ ಗೆದ್ದರು. ಮ್ಯಾಕ್ಸ್ ಬೇರ್ ಜೀವನದಲ್ಲಿ ಸಂತೋಷವೂ ಇತ್ತು, ಸಂಕಟವೂ ಇತ್ತು. ಅವರು ಹಲವಾರು ಸಂಬಂಧಗಳನ್ನು ಕಂಡರು. ಕುಟುಂಬ ಜೀವನದಲ್ಲಿ ಏರಿಳಿತಗಳು ಇದ್ದವು. ಆದರೆ ತಮ್ಮ ಮಗ ಮ್ಯಾಕ್ಸ್ ಬೇರ್ ಜೂನಿಯರ್ ನಂತರ ಪ್ರಸಿದ್ಧ ನಟರಾದರು. ಇದು ಮ್ಯಾಕ್ಸ್ ಜೀವನದ ದೊಡ್ಡ ಹೆಮ್ಮೆ. ಮ್ಯಾಕ್ಸ್ ಬೇರ್ ಅವರು ಸಾವಿರದ ಒಂಬೈನೂರ ಐವತ್ತೊಂಬತ್ತು ನವೆಂಬರ್ ಇಪ್ಪತ್ತೊಂದರಂದು ಹೃದಯಾಘಾತದಿಂದ ನಿಧನರಾದರು. ಮ್ಯಾಕ್ಸ್ ಬೇರ್ ಜೀವನ ಒಂದು ಚಲನಚಿತ್ರದಂತೆ: ಹೋರಾಟ, ಕೀರ್ತಿ, ನೋವು, ಪಶ್ಚಾತ್ತಾಪ ಮತ್ತು ಮಾನವೀಯತೆ. ಅವರು ಬಾಕ್ಸಿಂಗ್ ರಿಂಗಿನಲ್ಲಿ ದೈತ್ಯ, ಆದರೆ ಜೀವನದಲ್ಲಿ ಒಬ್ಬ ಸಂವೇದನಾಶೀಲ ಆತ್ಮ. ಇಂದಿಗೂ ಅವರು ನಮಗೆ ಹೇಳುತ್ತಾರೆ, ಶಕ್ತಿ ಕೈಯಲ್ಲಿರಬಹುದು, ಆದರೆ ದಯೆ ಹೃದಯದಲ್ಲಿರಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.